ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಕಳೆದ 13 ದಿನಗಳಿಂದ ನಿಗೂಢವಾಗಿ ನಾಪತ್ತೆಯಾಗಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಂಚಲನ ಸೃಷ್ಟಿಸಿದ್ದ ಜೊತೆಗೆ ಸದನದಲ್ಲೂ ಸದ್ದು ಮಾಡಿದ್ದ ಫರಂಗಿಪೇಟೆಯ ವಿದ್ಯಾರ್ಥಿ ದಿಗಂತ್ ಪ್ರಕರಣ ಕೊನೆಗೂ ಸುಖಾಂತ್ಯ ಕಂಡಿದೆ. ಇದರೊಟ್ಟಿಗೆ ಹಲವು ಪ್ರಶ್ನೆಗಳನ್ನು ಹುಟ್ಟಾಕಿದೆ. ಹಾಗಾದ್ರೆ ದಿಗಂತ್ ಸಿಕ್ಕಿದ್ದು ಹೇಗೆ? ಎಲ್ಲಿಗೆ ಹೋಗಿದ್ದ? ಮಕ್ಕಳು ಯಾಕೆ ಹೀಗಾಗ್ತಿದ್ದಾರೆ? ಮುಂದೆ ಏನು? ಇದೆಲ್ಲದರ ಬಗ್ಗೆ ಕ್ವಿಕ್ ಆಗಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮಾರ್ಚ್ 8 ಅಂದರೆ ನಿನ್ನೆ ಈ ದಿಗಂತ್ ಡಿ ಮಾರ್ಟ್ಗೆ ಬಂದಿದ್ದಾನೆ. 13 ದಿನದಿಂದ ಮನೆ ಬಿಟ್ಟು ಊರೂರು ಅಲೆದ ಬಳಿಕ ಈತ ಮತ್ತೆ ತಿರುಗಿ ಉಡುಪಿಗೆ ಬಂದಿದ್ದ. ಅಂದರೆ ಬಟ್ಟೆ ತಗೊಂಡು ಬಿಲ್ ಪೇ ಮಾಡದೆ ಓಡಿ ಹೋಗುವಾಗ ಡಿ ಮಾರ್ಟ್ನವರು ಯಾರು ನೀನು, ಎಲ್ಲಿಂದ ಬಂದೆ ಅಂತ ವಿಚಾರಿಸಿದ್ದಾರೆ. ಎಲ್ಲಿ ನಾನು ಸಿಕ್ಕಾಕೋಬಿಡ್ತೀನಿ ಅಂತ ಹೆದರಿ ಏನೇನೋ ಮಾತಾಡಿದ್ದಾನೆ. ನಂತರ ಅಲ್ಲಿಂದ ಓಡ್ ಹೋಗೋಕ್ಕೂ ಟ್ರೈ ಮಾಡಿದ್ನಂತೆ. ಆದರೆ ಸ್ಟೋರ್ನವರು ಅವನನ್ನು ಹಿಡ್ಕೊಂಡು ಕೂರಿಸ್ಕೊಂಡು ಪ್ರಶ್ನೆ ಮಾಡಿದಾಗ ನಾನು ಮಿಸ್ಸಿಂಗ್ ಬಾಯ್ ದಿಗಂತ್ ಅಂತ ಹೇಳಿದ್ದ. ತಕ್ಷಣ ಡಿ ಮಾರ್ಟ್ನವರು ಉಡುಪಿ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿ ಫರಂಗಿಪೇಟೆಯ ಮಿಸ್ಸಿಂಗ್ ಹುಡುಗ ದಿಗಂತ್ ನಮ್ಮ ಸ್ಟೋರ್ನಲ್ಲಿದ್ದಾನೆ, ನಾವು ಅವನನ್ನ ಇಲ್ಲೇ ಕೂರಿಸ್ಕೊಂಡಿದ್ದೀವಿ, ಬೇಗ ಬನ್ನಿ ಅಂತ ಹೇಳಿದ್ರು. ತಕ್ಷಣ ಉಡುಪಿ ಪೊಲೀಸರು ಅಲ್ಲಿಗೆ ಹೋಗಿ ವಿಚಾರಿಸಿ ಆಮೇಲೆ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರಿಗೆ ಫೋನ್ ಮಾಡಿ ದಿಗಂತ್ ಸಿಕ್ಕಿದ್ದಾನೆ ಅಂತ ಹೇಳಿದ್ರು. ಕೂಡಲೇ ಪೊಲೀಸರು ಉಡುಪಿಗೆ ಹೋಗಿ ಅವನನ್ನ ಬಂಟ್ವಾಳಗೆ ಕರ್ಕೊಂಡು ಬಂದಿದ್ದಾರೆ. ಇದಿಷ್ಟು ನಿನ್ನೆ ಆಗಿರುವ ಡೆವಲಪ್ಮೆಂಟ್. ಆದರೆ 13 ದಿನದಿಂದ ಊರೂರು ಸುತ್ತಿದ್ದ ದಿಗಂತ್ ವಾಪಸ್ ಉಡುಪಿಗೆ ಯಾಕೆ ಬಂದ? ಮನೆಗೆ ವಾಪಸ್ ಹೋಗೋ ಇರಾದೆಯಿಂದ ಬಂದಿದ್ನಾ? ಜಸ್ಟ್ ಎಕ್ಸಾಮ್ನಿಂದ ತಪ್ಪಿಸ್ಕೊಳ್ಳೋಕೆ ಅಂತ ಈತ ನಾಪತ್ತೆ ನಾಟಕ ಆಡಿದ್ನಾ? ಈ ಪ್ರಶ್ನೆಗಳು ಸಹಜವಾಗಿಯೇ ಮೂಡಿವೆ. ಹಾಗಾದ್ರೆ ಏನಿದು ನಾಪತ್ತೆ ವೃತ್ತಾಂತ ಅನ್ನೋ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ಸದ್ಯ ದಿಗಂತ್ ಸೇಫ್ ಆಗಿ ಪೊಲೀಸರಿಗೆ ಸಿಕ್ಕಿದ್ದಾನೆ. ಇದು ಅಪ್ಪ ಅಮ್ಮನ ಜೊತೆ ಜೊತೆಗೆ ಇಡೀ ಜಿಲ್ಲೆಯ ಜನರಿಗೆ ಖುಷಿಯ ವಿಚಾರ. ಫೆಬ್ರವರಿ 25ಕ್ಕೆ ಕಾಲೇಜ್ಗೆ ಹೋಗಿ ಹಾಲ್ ಟಿಕೆಟ್ ತಗೊಂಡು ಬಂದು ಅದೇ ದಿನ ಸಂಜೆ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದವ ಅಲ್ಲಿಂದ ಮನೆ ಬಿಟ್ಟು ಯಾಕೆ ಓಡ್ ಹೋದ? ಫರಂಗಿಪೇಟೆಯಿಂದ ಅವನು ಎಲ್ಲೆಲ್ಲಿಗೆ ಹೋದ? ಅಪ್ಪ ಅಮ್ಮ ನೋಡಿದ್ರೆ ಅವನು ಒಬ್ಬನೇ ಎಲ್ಲೂ ಹೋಗಲ್ಲ ಅಂತಾರೆ. ಅಂಥದ್ರಲ್ಲಿ ಈ 13 ದಿನ ಅವನು ಏನೇನ್ ಮಾಡ್ದ? ಚಪ್ಪಲಿ ಮೇಲಿನ ರಕ್ತದ ಕಲೆ ಏನದು? ಇವನಿಗೆ ಬೇರೆ ಯಾರಾದರೂ ಸಾಥ್ ಕೊಟ್ರಾ? ಇಂಥ ಹಲವು ಪ್ರಶ್ನೆಗಳು ಮೂಡುತ್ತವೆ. ಸೊ ಈ ಎಲ್ಲ ಪ್ರಶ್ನೆಗಳಿಗೆ ದಿಗಂತ್ ಪೊಲೀಸರಿಗೆ ಉತ್ತರ ಕೊಟ್ಟಿದ್ದಾನೆ. ಈ ಬಗ್ಗೆ ಮಂಗಳೂರಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯತೀಶ್ ಅವರು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಫುಲ್ ಡೀಟೇಲ್ ಕೊಟ್ಟಿದ್ದಾರೆ. ದಿಗಂತ್ ನಾಪತ್ತೆ ಕೇಸಲ್ಲಿ ಹಲವು ಆಯಾಮಗಳಲ್ಲಿ ನಾವು ತನಿಖೆ ನಡೆಸ್ತಿದ್ವಿ. ನಿನ್ನೆ ಅವನು ಉಡುಪಿಯಲ್ಲಿ ನಮಗೆ ಪತ್ತೆಯಾದ. ಅವನನ್ನ ಕರ್ಕೊಂಡು ಬಂದು ವಿಚಾರಣೆ ಮಾಡಿದಾಗ ಪರೀಕ್ಷೆಯಿಂದ ಭಯ ಪಟ್ಕೊಂಡಿದ್ದ ಅಂತ ತಿಳಿದು ಬಂದಿದೆ. ಅದಕ್ಕೆ ಪರೀಕ್ಷೆ ಕಾರಣಕ್ಕೆ ಮನೆ ಬಿಟ್ಟು ಹೋಗಿದ್ದಾಗಿ ಹೇಳಿಕೆ ಕೊಟ್ಟಿದ್ದಾನೆ ಅಂತ ಪೊಲೀಸ್ ವರಿಷ್ಠಾಧಿಕಾರಿ ಯತೀಶ್ ಹೇಳಿದ್ದಾರೆ.
ಫಸ್ಟ್ ಅವನು ಮನೆಯಿಂದ ರೈಲ್ವೆ ಟ್ರ್ಯಾಕ್ಗೆ ಬಂದು ಬೈಕ್ ಹಿಡಿದು ಮಂಗಳೂರಿಗೆ ಬಂದಿದ್ದಾನೆ. ಅಲ್ಲಿಂದ ಶಿವಮೊಗ್ಗಕ್ಕೆ ಹೋಗಿ ಅಲ್ಲಿಂದ ಮೈಸೂರು ಹೋಗಿದ್ದಾನೆ. ಬಳಿಕ ಕೆಂಗೇರಿಗೆ ಹೋಗಿ ರೆಸಾರ್ಟ್ ಒಂದರಲ್ಲಿ ಕೆಲಸ ಮಾಡಿದ್ದಾನೆ. ಆ ನಂತರ ಬೆಂಗಳೂರು ಸುತ್ತಾಡಿಕೊಂಡು ಮತ್ತೆ ಮೈಸೂರಿಗೆ ಬಂದು ಟ್ರೈನ್ನಲ್ಲಿ ಉಡುಪಿಗೆ ಬಂದಿದ್ದಾನೆ. ಮನೆ ಬಿಟ್ಟು 13 ದಿನ ಆಗಿದ್ರಿಂದ ಉಡುಪಿಯಲ್ಲಿ ಬಟ್ಟೆ ತಗೊಳ್ಳೋಕೆ ಡಿ ಮಾರ್ಟ್ಗೆ ಹೋಗಿ ಅಲ್ಲಿ ಸಿಕ್ಕಾಕೊಬಿಟ್ಟಿದ್ದಾನೆ. ಅದು ಹೇಗೆ ಅಂದರೆ ಬಟ್ಟೆ ತಗೊಂಡು ದುಡ್ಡು ಕೊಡದೆ ಎಸ್ಕೇಪ್ ಆಗೋ ಟೈಮಲ್ಲಿ ಸಿಕ್ಕಿ ಬಿದ್ದಿದ್ದಾನೆ ಅಂತ ಪೊಲೀಸರು ಹೇಳಿದ್ದಾರೆ. ಅಲ್ಲದೆ ಮನೆಯಿಂದ ಹೋಗುವಾಗ 500 ರೂಪಾಯಿ ತಗೊಂಡು ಹೋಗಿದ್ದ. ಬಸ್ಸಲ್ಲಿ ಟ್ರೈನಲ್ಲಿ ಟ್ರಾವೆಲ್ ಮಾಡುವಾಗ ಕೆಲವೊಂದು ಕಡೆ ವಿದೌಟ್ ಟಿಕೆಟ್ ಪ್ರಯಾಣ ಮಾಡಿದ್ದಾನೆ ಅಂತ ಹೇಳಿದ್ರು. ಹಾಗಾದ್ರೆ ಅವನ ಚಪ್ಪಲ್ ಮೇಲೆ ರಕ್ತದ ಕಲೆ ಹೇಗೆ ಬಂತು ಅಂತ ಕೇಳಿದಾಗ ಅವನ ಪಾದದಲ್ಲಿ ಗಾಯ ಆಗಿದ್ದು ಅದೇ ರಕ್ತ ಚಪ್ಪಲಿಯಲ್ಲಿ ಅಂಟ್ಕೊಂಡಿದೆ ಅಂತ ಅವನೇ ಹೇಳಿದ್ದಾನೆ ಅಂತ ಹೇಳಿದ್ರು. ಹಾಗೆ ಅವನನ್ನ ಯಾರೂ ಕೂಡ ಎತ್ಕೊಂಡು ಹೋಗಿರ್ಲಿಲ್ಲ, ಅವನೇ ಹೋಗಿದ್ದ. ಅವನ ಇಡೀ ಪ್ರಯಾಣದಲ್ಲಿ ಅವನು ಯಾರನ್ನೂ ಕಾಂಟ್ಯಾಕ್ಟ್ ಮಾಡಿಲ್ಲ. ಅವನು ಓದೋದ್ರಲ್ಲಿ ಸ್ಮಾರ್ಟ್ ಇದ್ದ, ಆದರೆ ಸ್ವಲ್ಪ ದಿನಗಳಿಂದ ಯಾಕೋ ಡಲ್ ಇದ್ದ, ಅದಕ್ಕೆ ಮನೆ ಬಿಟ್ಟು ಹೋಗಿದ್ದಾನೆ ಅಂತ ಹೇಳಿದ್ದಾರೆ. ಹಾಗೆ ಹೈಕೋರ್ಟ್ನಲ್ಲಿ ಹೇಬಿಯಸ್ ಕಾರ್ಪಸ್ ದಾಖಲಾಗಿರೋ ಕಾರಣ ದಿಗಂತ್ನನ್ನ ಹೈಕೋರ್ಟ್ಗೆ ಹಾಜರುಪಡಿಸ್ತೀವಿ. ಸದ್ಯ ಅವನು ಬೊಂದೆಲ್ನ ಬಾಲಮಂದಿರದಲ್ಲಿ ಇದ್ದಾನೆ ಅಂತ ಈ 13 ದಿನಗಳಲ್ಲಿ ಅವನು
ಏನೆಲ್ಲ ಮಾಡ್ದ ಅಂತ ಪೊಲೀಸರು ಫುಲ್ ಡೀಟೇಲ್ ಆಗಿ ಮಾಹಿತಿ ಕೊಟ್ಟಿದ್ದಾರೆ.
ಇಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ, ಹಾಗಾದ್ರೆ ಇವನಿಗೆ ಬೆಂಗಳೂರು ಮೊದಲಿಂದಾನೇ ಪರಿಚಯ ಇತ್ತಾ? ರೆಸಾರ್ಟ್ನಲ್ಲಿ ಕೆಲಸ ಮಾಡಬೇಕು ಅಂತ ಯಾರು ಐಡಿಯಾ ಕೊಟ್ಟರು? ಸರಿ, ಅಟ್ಲೀಸ್ಟ್ ಈ ರೆಸಾರ್ಟ್ನವರಾದರೂ ವಿಚಾರಿಸಬೇಕಲ್ವಾ? ಕೆಲಸಕ್ಕೆ ತಗೋಬೇಕು ಅಂದರೆ ಬೇಸಿಕ್ ಎನ್ಕ್ವೈರಿ ಮಾಡ್ತಾರೆ, ಕೊನೆ ಪಕ್ಷ ಆಧಾರ್ ಕಾರ್ಡ್ ಆದರೂ ಕೇಳ್ತಾರೆ. ಆಧಾರ್ ನೋಡಿದರೆ ಇವನು ಇನ್ನೂ ಅಪ್ರಾಪ್ತ ಅನ್ನೋದು ಗೊತ್ತಾಗುತ್ತೆ. ಆಲ್ರೆಡಿ ನ್ಯೂಸ್ ಚಾನೆಲ್ಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಇವನ ಬಗ್ಗೆ ಸುದ್ದಿ ಹರಿದಾಡ್ತಿತ್ತು. ಅದೂ ಕೂಡ ರೆಸಾರ್ಟ್ನವರಿಗೆ ಗೊತ್ತಾಗ್ಲಿಲ್ವಾ? ಈ ಪ್ರಶ್ನೆಗಳಿಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ರೆಸಾರ್ಟಲ್ಲಿ ಕೆಲಸ ಮಾಡಿದ್ದಕ್ಕೆ 3000 ರೂಪಾಯಿ ದುಡ್ಡು ಕೊಟ್ಟರು. ಆ ದುಡ್ಡನ್ನು ತಗೊಂಡು ಸುಮ್ಮನೆ ನನ್ನ ಮನಸ್ಸಿಗೆ ಎಲ್ಲಿ ಬೇಕೋ ಅಲ್ಲೆಲ್ಲ ಸುತ್ತಾಡಿದೆ ಅಂದಿದ್ದಾನೆ. ಇಷ್ಟೆಲ್ಲ ಸುತ್ತಿದ ನಂತರ ಮಾರ್ಚ್ 8ಕ್ಕೆ ಬೆಂಗಳೂರಿಂದ ಮುರುಡೇಶ್ವರ ಎಕ್ಸ್ಪ್ರೆಸ್ ಟ್ರೈನ್ನಲ್ಲಿ ಕೂತ್ಕೊಂಡು ಉಡುಪಿಗೆ ಬಂದೆ ಅಂತ ದಿಗಂತ್ ಹೇಳಿದ್ದಾನೆ. ಇನ್ನೊಂದು ವಿಶೇಷ ಅಂದರೆ ಇವನು ಬೆಂಗಳೂರಿಂದ ಹೊರಟ ಮುರುಡೇಶ್ವರ ಎಕ್ಸ್ಪ್ರೆಸ್ ಟ್ರೈನ್ ದಿಗಂತ್ ಮನೆ ಮುಂದೆಯಿಂದಾನೇ ಪಾಸ್ ಆಗೋದಂತೆ. ಅದಕ್ಕೆ ಟ್ರೈನ್ ವಿಂಡೋ ಹತ್ರ ಕೂತ್ಕೊಂಡು ಪೊಲೀಸರು ಮನೆ ಸುತ್ತಮುತ್ತ ಯಾವ ರೀತಿ ತನಿಖೆ ಮಾಡ್ತಾ ಇದ್ದಾರೆ, ಹುಡುಕ್ತಾ ಇದ್ದಾರೆ ಅಂತೆಲ್ಲ ನೋಡಿದ್ದಂತೆ. ನೋಡಿ, ಇಲ್ಲಿ ಪೊಲೀಸರು ಇಡೀ ಜಿಲ್ಲಾಡಳಿತ ಇವನನ್ನ ಹುಡ್ಕೋಕೆ ಹರಸಾಹಸ ಪಡ್ತಿದ್ರೆ ಇವನ್ ಮಾತ್ರ ಆರಾಮಾಗಿ ಜಾಲಿ ಟ್ರಿಪ್ ಮಾಡಿದ್ದಾನೆ. ಪೊಲೀಸರಿಗೆ ಈ ದಿಗಂತ್ ಕೇಸ್ನ ಪ್ರೆಷರ್ ಎಷ್ಟಿತ್ತು ಅಂದರೆ 13 ದಿನಗಳಿಂದ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಹುಡುಕ್ತಾ ಇದ್ರು. 5 ಕಿಲೋಮೀಟರ್ ಸರೌಂಡಿಂಗ್ನಲ್ಲಿ ರೈಲ್ವೆ ಟ್ರ್ಯಾಕ್ ಸುತ್ತಮುತ್ತ ಪೊಲೀಸರು ಡ್ರೋನ್ ಹಾರಿಸಿ ಕೂಂಬಿಂಗ್ ಮಾಡ್ತಾ ಇದ್ದದನ್ನ ಇವನು ನೋಡಿದ್ನಂತೆ. ಇದೆಲ್ಲ ನೋಡ್ಕೊಂಡೇ ಉಡುಪಿಗೆ ಹೋಗಿದ್ದಂತೆ. ಏನ್ ಹೇಳ್ಬೇಕು ಇವನಿಗೆ? ಪಾಪ ಅನ್ಬೇಕೋ ಬೈಬೇಕೋ ಒಂದೂ ಅರ್ಥ ಆಗಲ್ಲ. ಹೋಗ್ಲಿ, ಹೆಂಗೋ ಸಿಕ್ಕಿದ್ನಲ್ಲ ಅನ್ನೋದು ಸಮಾಧಾನದ ಸಂಗತಿ. ನೋಡಿ, ಇವನು ಹುಡುಗ ಬುದ್ಧಿ ಹೇಗಿದೆ ಅಂತ ಪೊಲೀಸರು ಇವನಿಗೆ ಪ್ರಶ್ನೆ ಕೇಳ್ತಿದ್ರೆ ಇವನು ಪೊಲೀಸರಿಗೆ ಪ್ರಶ್ನೆ ಕೇಳಿದ್ದಾನಂತೆ. ಸರ್, ನೀವು ಹುಡುಕ್ತಾ ಇದ್ದದ್ದು ನಾನು ನೋಡಿದೆ, ಎಲ್ಲ ಸರಿ, ನೀವು ನಮ್ಮ ಮನೆ ಹತ್ರ ಇರೋ ಕೆರೆ ಪಕ್ಕ ಅಗೀತಾ ಇದ್ರಲ್ಲ, ಅದು ಏನಕ್ಕೆ ಸರ್?
ಕೆರೆ ಬಳಿ ಭೂಮಿ ಒಳಗೆ ಏನ್ ಹುಡುಕ್ತಾ ಇದ್ರಿ ಸರ್ ಅಂತ ದಿಗಂತ್ ಕೇಳಿದ್ನಂತೆ. ಇದಕ್ಕೆ ಹೇಳೋದಲ್ವಾ, ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಅಂತ. ಇನ್ನು ಡಿಮಾರ್ಟ್ ಸಿಬ್ಬಂದಿ ಇವನನ್ನ ಹಿಡಿದಾಗ ಇವನು ಸ್ನಾನ ಮಾಡದೆ ಎಷ್ಟೋ ದಿನಗಳಾಗಿ ಬಟ್ಟೆ ಎಲ್ಲ ಗಲೀಜಾಗಿತ್ತು, ಇವನು ಕೊಳಕು ಕೊಳಕಾಗಿದ್ದ ಅಂತ ಪೊಲೀಸರು ಹೇಳಿದ್ದಾರೆ. ಒಟ್ನಲ್ಲಿ ದಿಗಂತ್ ಅಂತೂ ಸೇಫ್ ಆಗಿ ಮನೆ ಸೇರಿದ್ದಾನೆ. ಇಲ್ಲಿ ಒಂದು ಮಾತು ಹೇಳಲೇಬೇಕು, ಒಂದೊಳ್ಳೆ ಕೆಲಸಕ್ಕೆ ಈ ಪವರ್ಫುಲ್ ಸೋಷಿಯಲ್ ಮೀಡಿಯಾವನ್ನ ನಾವು ಯೂಸ್ ಮಾಡಿಕೊಂಡ್ರೆ ನಿಜಕ್ಕೂ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೆ ಈ ಕೇಸ್ ಬೆಸ್ಟ್ ಎಕ್ಸಾಂಪಲ್ ಅಲ್ವಾ? ಸದ್ಯ ದಿಗಂತ್ ಸೇಫ್ ಆಗಿ ಸಿಕ್ಕಿರೋದ್ರಿಂದ ಅವರ ಕುಟುಂಬದವರು ಜೊತೆಗೆ ಇಡೀ ರಾಜ್ಯದ ಜನ ಖುಷಿ ಪಟ್ಟಿದ್ದಾರೆ. ಮಗ ಕಾಣೆಯಾದ ನಂತರ ತಂದೆ ಪದ್ಮನಾಭ ಮತ್ತು ತಾಯಿ ಸುಜಾತ ಮನೆ ದೇವರಿಗೆ ಪ್ರಶ್ನೆ ಕೇಳಿದ್ರಂತೆ. ಆಗ ದೈವ ನಿನ್ನ ಮಗ ಬದುಕಿದ್ದಾನೆ, ಬರ್ತಾನೆ ಅಂತ ಹೇಳಿತ್ತಂತೆ. ಹೀಗಾಗಿ ಸ್ವಲ್ಪ ಸಮಾಧಾನದಿಂದ ಇದ್ದೆ ಅಂತ ಅಮ್ಮ ಸುಜಾತ ಹೇಳ್ಕೊಂಡಿದ್ದಾರೆ. ದೇವರಿಗೆ ನಮಸ್ಕರಿಸಿ ಮಗನನ್ನ ಹುಡುಕೋದಕ್ಕೆ ಸಹಕರಿಸಿದ ಹಾಗೆ ಮಗ ಸಿಕ್ಕರೆ ಸಾಕು ಅಂತ ಹರಕೆ ಹೊತ್ಕೊಂಡಿದ್ದ ಎಲ್ಲಾ ಹಿತೈಷಿಗಳಿಗೂ ಧನ್ಯವಾದ ಹೇಳಿದ್ದಾರೆ. ಇವನ್ ಸಿಗೋಕ್ಕೂ ಮೊದಲು ದಿಗಂತ್ ಶನಿವಾರ ಅಂದ್ರೆ ನಿನ್ನೆ ಮಧ್ಯಾಹ್ನ 3:30ಗೆ ತಾಯಿ ಸುಜಾತಾಗೆ ಫೋನ್ ಮಾಡಿ, ಅಮ್ಮ ನಾನು ದಿಗಂತ್ ಮಾತಾಡ್ತಾ ಇದ್ದೀನಿ, ನಾನು ಉಡುಪಿಯಲ್ಲಿದ್ದೀನಿ, ಸೇಫ್ ಆಗಿದ್ದೀನಿ, ನಾನೇನೂ ಓಡಿ ಹೋಗಿಲ್ಲ ಅಂದಿದ್ದಾನೆ. ಅದಕ್ಕೆ ಅಮ್ಮ ನೀನೆಲ್ಲೂ ಹೋಗಬೇಡ, ಅಲ್ಲೇ ಇರು ಅಂತ ಹೇಳಿದ್ರಂತೆ. ಜಾಸ್ತಿ ಮಾತಾಡಿದ್ರೆ ಎಲ್ಲಿ ಪ್ರಾಬ್ಲಮ್ ಆಗುತ್ತೋ ಅಂತ ಮನೆಯವರು ಕೂಡಲೇ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ರು. ದಿಗಂತ್ ಅಮ್ಮನ ಜೊತೆ ಇಷ್ಟು ಮಾತಾಡಿ ನಾನು ಮನೆಗೆ ಬಂದು ಎಲ್ಲ ಹೇಳ್ತೀನಿ ಅಂತ ಫೋನ್ ಕಟ್ ಮಾಡಿದ್ದ. ಆದರೆ ಈ ವೇಳೆ ಪೊಲೀಸರು ಕೆಲವೊಂದು ಶಾಕಿಂಗ್ ವಿಷಯ ಹೇಳಿದ್ರು. ಅದೇನಂದ್ರೆ, ದಿಗಂತ್ ಮನೆ ಬಿಡೋದಕ್ಕೂ ಮೊದಲು ತನ್ನ ಮೊಬೈಲ್ನಲ್ಲಿ ಆತ್ಮಹತ್ಯೆ ಹೇಗೆ ಮಾಡ್ಕೊಳ್ಬೇಕು ಅಂತ ಗೂಗಲ್ನಲ್ಲಿ ಸರ್ಚ್ ಮಾಡಿದ್ನಂತೆ. ಇದು ನಿಜಕ್ಕೂ ಕಳವಳಕಾರಿ. ಯಾಕಂದ್ರೆ ಈಗೇನೋ ಅವನ ಮನಸ್ಸಿಗೆ ಅನಿಸಿ ವಾಪಸ್ ಉಡುಪಿಗೆ ಬಂದು ಮನೆ ಸೇರಿದ್ದಾನೆ. ಆದರೆ ಇದು ಹದಿಹರೆಯದ ವಯಸ್ಸು, ಮುಂದೆ ಹೀಗೆ ಆಗದಂತೆ ಎಚ್ಚರಿಕೆ ವಹಿಸೋದು ಪೋಷಕರಿಗೆ ನಿಜಕ್ಕೂ ಚಾಲೆಂಜಿಂಗ್. ಹಾಗೆ ಮಗ ಕಾಣೆಯಾಗಿ 13 ದಿನ ಆಗಿದ್ರೂ ಕ್ಲೂ ಸಿಗದೇ ಇದ್ದಿದ್ರಿಂದ ದಿಗಂತ್ ಮನೆಯವರು ಹೈಕೋರ್ಟ್ನಲ್ಲಿ ಹೇಬಿಯಸ್ ಕಾರ್ಪಸ್ ಅರ್ಜಿ ಕೂಡ ಸಲ್ಲಿಸಿದ್ರು. ಹೈಕೋರ್ಟ್ ಕೂಡ ಪೊಲೀಸರಿಗೆ ಖಡಕ್ ಆದೇಶ ಕೊಟ್ಟಿತ್ತು. ಅದಕ್ಕೆ ಪೊಲೀಸರು ಆತನನ್ನ ಹೈಕೋರ್ಟ್ಗೆ ಹಾಜರುಪಡಿಸಬೇಕಾಗುತ್ತೆ. ನಂತರವೇ ಅವನು ಮನೆಗೆ ವಾಪಸ್ ಹೋಗ್ಬೋದು. ಇನ್ನು ಒಬ್ಬ ಬಾಲಕನನ್ನ ಪತ್ತೆ ಮಾಡೋಕೆ ಇನ್ನೂ ಆಗ್ತಿಲ್ಲ ಪೊಲೀಸರಿಗೆ ಅಂತ ಇಡೀ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ಕೂಡ ನಡೀತಿತ್ತು. ಆದ್ರೀಗ ಹುಡುಗ ಸಿಕ್ಕಿರೋದ್ರಿಂದ ಈ ಬಗ್ಗೆ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷರು ಮಾತಾಡಿದ್ದು, ದಿಗಂತ್ ಪೋಷಕರು ತುಂಬಾ ಆತಂಕಗೊಂಡಿದ್ರು, ಅದಕ್ಕೆ ನಾವು ಪೊಲೀಸರಿಗೆ ಒತ್ತಡ ಹಾಕಿದ್ವಿ. ಪೊಲೀಸರ ಕಾರ್ಯಾಚರಣೆಯ ಮೇಲೆ ನಮಗೆ ನಂಬಿಕೆ ಇತ್ತು. ಸದ್ಯ ದಿಗಂತ್ ಸೇಫ್ ಆಗಿ ಸಿಕ್ಕಿರೋದಕ್ಕೆ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಆದರೆ ನೋಡಿ, ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಹೀಗ್ಯಾಕೆ ಮಾಡ್ತಾ ಇದ್ದಾರೆ? ಈ ಪ್ರಶ್ನೆಗೆ ನಾವೆಲ್ಲ ಪೋಷಕರು ತುಂಬ ಸೀರಿಯಸ್ ಆಗಿ ಉತ್ತರ ಕಂಡುಕೊಳ್ಬೇಕಿದೆ. ಓದಿಲ್ವಾ? ಎಕ್ಸಾಮ್ ಬರೆಯೋಕ್ಕಾಗಲ್ವಾ? ಸರಿ, ಮನೆಯವರಿಗೆ ಹೇಳಿ, ಪೋಷಕರು ಅರ್ಥ ಮಾಡ್ಕೋತಾರೆ.
ಪೋಷಕರು ಅಷ್ಟೇ, ಮಕ್ಕಳ ಮೇಲೆ ಪ್ರೆಷರ್ ಹಾಕಬಾರ್ದು. ವಯಸ್ಸಿಗೆ ಬಂದ ಮಕ್ಕಳಿಗೆ ಕಾನ್ಫಿಡೆನ್ಸ್ ಕೊಡಬೇಕು. ನೀನು ಎಲ್ಲವನ್ನ ನನ್ನ ಹತ್ರ ಹೇಳ್ಕೋಬಹುದು, ನಾವು ಯಾರೂ ನಿನ್ನ ಜಡ್ಜ್ ಮಾಡಲ್ಲ ಅನ್ನೋ ಭಾವನೆ ಮಕ್ಕಳಲ್ಲಿ ಬೆಳೆಸಬೇಕು. ಫೇಲ್ ಆದರೂ ಪರವಾಗಿಲ್ಲ, ನೆಕ್ಸ್ಟ್ ಎಕ್ಸಾಮ್ ಕಟ್ಟಿ ಪಾಸ್ ಮಾಡಿಕೊಂಡ್ರೆ ಆಯಿತು. ಓದೋದಕ್ಕೆ ಇಷ್ಟ ಇಲ್ವಾ? ನೋ ಇಶ್ಯೂ, ಬೇರೆ ಏನಾದರೂ ನಿಮ್ಮಿಷ್ಟದ ಕೆಲಸ ಮಾಡಿ. ಮಕ್ಕಳೇ, ದಯವಿಟ್ಟು ಪೋಷಕರನ್ನ ಹೀಗೆ ಅಯ್ಯೋ ಅನಿಸ್ಬೇಡಿ. ಒಂದು ಅರ್ಥ ಮಾಡ್ಕೊಳ್ಳಿ, ಎಲ್ಲಕ್ಕಿಂತ ಜೀವ ಮುಖ್ಯ. ನೀವು ಬದುಕಿದ್ರೆ ಏನು ಬೇಕಾದರೂ ಸಾಧಿಸಬಹುದು. ಅದನ್ನು ಬಿಟ್ಟು ಈ ರೀತಿ ಮನೆ ಬಿಟ್ಟು ಹೋಗೋದು ಅಥವಾ ಸೂಸೈಡ್ ಮಾಡ್ಕೊಳ್ಳೋದು, ಇದು ನಿಮಗೆ ಹಾಗೂ ನಿಮ್ಮನ್ನ ಹೆತ್ತ ತಂದೆ ತಾಯಿಗೆ ಮಾಡೋ ಬಹಳ ದೊಡ್ಡ ದ್ರೋಹ ಗೈಸ್. ಪಾಪ ನಮ್ಮ ಪೊಲೀಸರು ಆಲ್ರೆಡಿ ಅವರಿಗೆ ತುಂಬ ಕೆಲಸ ಇರುತ್ತೆ. ವಿನಾಕಾರಣ ಈ ರೀತಿ ಮಾಡಿ ಅವರಿಗೂ ತೊಂದರೆ ಕೊಡೋದು ಸರಿಯಲ್ಲ ಅಲ್ವಾ? ಈಸಬೇಕು, ಇದ್ದು ಜಯಿಸಬೇಕು ಅಂತ ಹೇಳಿರೋದು ಸುಮ್ಮನೆ ಅಲ್ಲ. ಜೀವನ ಅರ್ಥ ಮಾಡ್ಕೊಳ್ಳಿ, ಚೆನ್ನಾಗಿ ಓದಿ, ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಿ ಬದುಕು ಕಟ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ.